ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಅಪಾಯವಿದೆ ಎಚ್ಚರಿಕೆ ಟೈಟಲ್ ಅಂತ ತುಂಬ ಡಿಫ್ರೆಂಟ್ ಅಂತ ಅನ್ಸುತ್ತಲ್ಲ? ಎಸ್, ಈ ಸಿನಿಮಾ ಇದೀಗ ಫೆಬ್ರವರಿ 28ಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ನಿಮಗೆಲ್ಲರೂ ಕೂಡ ಗೊತ್ತೇ ಇದೆ, ಅಣ್ಣಯ್ಯ ಸೀರಿಯಲ್ ಅಂತ ಬಂದಾಗ ಇಡೀ ಹೆಣ್ಣು ಮಕ್ಕಳು ಕೂತ್ಕೊಂಡು ನೋಡುವಂತಹ ಒಂದು ಅದ್ಭುತವಾದ ಸೀರಿಯಲ್. ನಮ್ಮ ಕುಟುಂಬದವರು ಅಣ್ಣಯ್ಯ ಅವರ ಹೆಸರು ಎಷ್ಟು ಜನ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಅಣ್ಣಯ್ಯ ಅಂತಲೇ ಕರೀತಾರೆ ಎಲ್ಲರೂ ಕೂಡ. ವಿಕಾಸ್ ಉತ್ತಯ್ಯ ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಅವರ ಜೊತೆ ಇವರು ಅಷ್ಟೇ ಕಣ್ಣಲ್ಲಿ ನಮ್ಮನ್ನ ಆಗಾಗ ನೀರು ಹಾಕ್ಸಿದ್ದಿದೆ. ನಾನು ಅನ್ಕೋತಾ ಇರ್ತೀನಿ ಅಮ್ಮಂದಿರೆಲ್ಲ ಸೀರಿಯಲ್ ನೋಡುವಾಗ ಎಷ್ಟು ಅಳಿಸ್ತಾಳೆ ಈ ತಾಯಿ ಅಂತ ಹೇಳ್ಬಿಟ್ಟು ಇವತ್ತು ಸಿಕ್ಕಿದ್ದಾರೆ. ಅವ್ರನ್ನ ಕೂಡ ಮಾತನಾಡಿಸ್ತಾ ಹೋಗ್ತೀನಿ. ಇಬ್ರಿಗೂ welcome ಮಾಡೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಿ?
ನಾವು ಕೂಡ ಸೂಪರ್ ಆಗಿದ್ದೀವಿ. ಸರ್, ಹೆಣ್ಣು ಮಕ್ಕಳ ಹೃದಯನ ಕದ್ದು ಬಿಟ್ಟಿದ್ದೀರಾ, ಯಾರಿಗೆ ಅಂತ ಹಾಡ್ ಕೊಡ್ತೀರಾ ಅಂತ ಹೇಳಿ.
<laughs> ಆ ಹಾರ್ಟ್ನ ಫುಲ್ ಪುಡಿ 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 ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಎಲ್ರಿಗೂ ಹಂಚ್ತಾ ಇದ್ದೀನಿ ನಾನು.
ಎಸ್, apaayavide eccharike ಟೈಟಲ್ ತುಂಬ ಡಿಫ್ರೆಂಟ್ ಆಗಿದೆ.
<laughs>
ರಿಲೀಸ್ ಆಗಿರುವಂಥ ಹಾಡಾಗಿರ್ಬೋದು, ಟೀಸರ್ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಎಲ್ಲವೂ ಕೂಡ ಜನರು ಪ್ರೀತಿಯಿಂದ ಒಪ್ಪಿದ್ದಾರೆ, ಅಪ್ಪಿದ್ದಾರೆ. ಸಿನಿಮಾ ನೋಡಬೇಕು ಅಂತ ಹೇಳಿ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸಮಥಿಂಗ್ ಸ್ಪೆಷಲ್ ಏನೋ ಇದೆ ಅಂತ ಟ್ರೇಲರ್ ಮೂಲಕ ಗೊತ್ತಾಗ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಮಾತು, ಇದರಲ್ಲಿ ನಿಮ್ಮ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ.
ತುಂಬ ಖುಷಿ ಇದೆ. ನೀವೇ ಹೇಳ್ದಾಗೆ ತುಂಬ ಒಳ್ಳೆಯ ಒಂದು ಸಿನಿಮಾ ಆಗಿದೆ. <clears throat> ಆಮೇಲೆ ಚುರುಕು ನೋಟ ಅನ್ನುವಂಥ ಹಾಡು ತುಂಬ ಟ್ರೆಂಡಿಂಗ್ನಲ್ಲಿದೆ. ಯೂಟ್ಯೂಬ್ನಲ್ಲಾಗಲಿ ಇನ್ಸ್ಟಾಗ್ರಾಮ್ನಲ್ಲಾಗಲಿ ಎಲ್ಲ ಕಡೆ ಟ್ರೆಂಡಿಂಗ್ನಲ್ಲಿದೆ. ಆ್ಯಂಡ್ ಬ್ಯಾಚುಲರ್ ಸಾಂಗ್ ಕೂಡ ತುಂಬ ಹಿಟ್ಟಾಯಿತು. <clears throat> ಈಗ ತಾನೇ ರಿಲೀಸ್ ಆಗಿರೋ ಟ್ರೈಲರ್ಗಂತೂ ಅತ್ಯದ್ಭುತವಾದಂಥ ರೆಸ್ಪಾನ್ಸ್ ಬರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇದು ಹೊಸಬರ ಸಿನಿಮಾ ಅನ್ನೋ ಥರ ಅನಿಸಲ್ಲ, ಅಷ್ಟು ಟೆಕ್ನಿಕಲಿ ಆಗಲಿ ಮತ್ತು ಭಾಳ ಇಂಟ್ರೆಸ್ಟಿಂಗ್ ಆಗಿರೋ ಟ್ರೈಲರ್ ಅಂತ ಎಲ್ರಿಗೂ ಒಂದು ಕುತೂಹಲ ಮೂಡಿಸಿದೆ. ಆ್ಯಂಡ್ ಅದೇ 28ಕ್ಕೆ ಆ ಕುತೂಹಲನೆಲ್ಲದಕ್ಕೂ ಒಂದು ತೆರೆ ಎಳೋದಕ್ಕೋಸ್ಕರ ತೆರೆ ಮೇಲೆ ನಾವು ಸಿನಿಮಾನ ತೊಗೊಬರ್ತಾ ಇದ್ದೀವಿ. ಆ್ಯಂಡ್ ಡೆಫಿನೆಟ್ಲಿ ನಮ್ಮ ಎಲ್ಲ ಅಭಿಮಾನಿಗಳಿರಲಿ, ನಮ್ಮ ಪ್ರೇಕ್ಷಕರ ಪ್ರಭುಗಳಿರಲಿ, ಎಲ್ಲರೂ ಕೂಡ ಡೆಫಿನೆಟ್ಲಿ ಹೋಗಿ ಈ ಸಿನಿಮಾ ಬೆಂಬಲ ಕೊಟ್ಟೇ ಕೊಡ್ತಾರೆ. ಆ್ಯಂಡ್ ಒಳ್ಳೆ ಸಿನಿಮಾ ಬಂದಾಗ ಖಂಡಿತವಾಗ್ಲೂ ಕನ್ನಡಿಗರು ಯಾವಾಗಲೂ ಕೈ ಹಿಡಿತಾರೆ ಅನ್ನುವಂಥದ್ದು ನಂಬಿಕೆ ನನಗೆ.
ಸೀರಿಯಲ್ ಮೂಲಕ ನಮ್ಮನ್ನೆಲ್ಲ ಅಳಿಸಿದ್ದಾಯ್ತು. ಈಗ ಸಿನಿಮಾ ಬಿಗ್ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳೋದಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದ್ದಾವೆ. ಎಷ್ಟು ಖುಷಿ ಇದೆ, ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ತಾರೆ ಈ ಸಿನಿಮಾದ ಬಗ್ಗೆ?
ತುಂಬಾ ಖುಷಿ ಇದೆ. ಇಲ್ಲಿವರೆಗೂ ನನ್ನನ್ನು ಸೀರಿಯಲಲ್ಲಿ ಎಲ್ಲರೂ ನೋಡಿರ್ತೀರಿ. ಮಲ್ಲಿ ಪಾತ್ರವಾಗಿ ನಾನು ಬರ್ತಾ ಇದ್ದೆ ನಿಮ್ಮ ಮನೆ ಮನೆಗಳಿಗೆ. ಸೊ ಈಗ ಈ ಒಂದು ಸಿನಿಮಾದಲ್ಲಿ ಕಂಪ್ಲೀಟ್ ಆಪೋಸಿಟ್ ಕ್ಯಾರೆಕ್ಟರ್ ಆಗಿ ನಾನು ಮಾಡ್ತಾ ಇದ್ದೀನಿ. ಅಲ್ಲಿ ತುಂಬ ಇದರಲ್ಲೂ ಮುಗ್ದೆ ಹೌದು, ಅದರಲ್ಲಿ ತುಂಬ ಮುಗ್ದೆ ಹಳ್ಳಿ ಹುಡುಗಿ, ಹಳ್ಳಿ ಭಾಷೆ, ಹಳ್ಳಿ ಸೊಗಡಿರುವಂತಹ ಒಂದು ಹುಡುಗಿ ಕ್ಯಾರೆಕ್ಟರ್ ಮಾಡ್ತಿದ್ದೆ. ಆ್ಯಂಡ್ ಇದರಲ್ಲಿ ಒಬ್ಬ ಕಾಲೇಜ್ಗೆ ಹೋಗುವಂಥ ಮುಗ್ಧ ಹುಡುಗಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುವಂತಹ ಒಂದು ಕಾನ್ಸೆಪ್ಟಲ್ಲಿ ಈ ಒಂದು ಸಿನಿಮಾ ಬಂದಿದೆ.
ಜನ ತುಂಬ ವೆಯ್ಟ್ ಮಾಡ್ತಿದ್ದಂತಹ ಕಾನ್ಸೆಪ್ಟ್ ಇದಾಗಿದೆ ಅಂತ ನನಗನ್ಸುತ್ತೆ. ಏಕೆಂದರೆ ಇಲ್ಲಿವರೆಗೂ ಬಂದಿರುವಂಥ ಸಿನಿಮಾಗಳಲ್ಲಿ ಈ ಒಂದು ಜಾನ್ರದಲ್ಲಿ ಅಷ್ಟಾಗಿ ಬಂದಿಲ್ಲ ಅಂತ ನನ್ನ ಭಾವನೆ. ಸೊ ಜನಗಳು ಚೆನ್ನಾಗಿ ಒಪ್ಕೊಳ್ತಾರೆ, ಅಪ್ಕೊಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಈ ಒಂದು ಸಿನಿಮಾನ. ಸೊ
ಎಸ್, ಅಣ್ಣಯ್ಯ ಅವರು ಇವಾಗ ಈ ಸಿನಿಮಾದ ಮೂಲಕ ಯಾವ ರೀತಿ ಕಮಾಲ್ ಮಾಡ್ತೀರ ಅನ್ನೋ ಒಂದು ಕುತೂಹಲ 100% ನಮಗಿದೆ. ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಸೀರಿಯಲ್ ಒಂದು ಕಡೆ, ಸಿನಿಮಾ ಒಂದು ಕಡೆ? ಸೀರಿಯಲ್ ಅಂತ ಬಂದಾಗ I think ತುಂಬ ಕೆಲಸ ಇರುತ್ತೆ ಅನ್ಸುತ್ತೆ, ಪೂರ್ತಿ ದಿನ ಪೂರ್ತಿ ಕಳಿಬೇಕಾಗುತ್ತೆ.
ಹೌದು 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 ಹೌದು.
ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಹೇಳಿ.
ಬಟ್ ಹೌದು, ನೀವು ಹೇಳಿ ಕ್ವಶನ್ ಕೇಳಿದ್ ಚೆನ್ನಾಗಿದೆ. ಬಟ್ apaayavide eccharike ನಾನು ಅಣ್ಣಯ್ಯ ಮಾಡೋದಕ್ಕಿಂತ ಮುಂಚೆಲೇ ಮಾಡಿದ್ದೆ. ಸೊ ಇಲ್ಲಿ ಶೂಟಿಂಗ್ ಎಲ್ಲ ಮುಗಿಸಿ, ಡಬ್ಬಿಂಗ್ ಮುಗಿಸಿ ನಾನು ಅಣ್ಣಯ್ಯ ಸೀರಿಯಲ್ ಬಂದಿರುವಂಥದ್ದು. ಬಟ್ ನೀವು ಕೇಳಿದ ಹಾಗೆ ಬ್ಯಾಲೆನ್ಸ್ ಮಾಡೋದು ಏನು ಅಷ್ಟು ತೊಂದರೆ ಅಂತ ಅನಿಸ್ತಾ ಇಲ್ಲ. ಯಾಕಂದರೆ ನಮ್ಮ ಝೀ ಅವರಾಗಲಿ, ನಮ್ಮ ಪ್ರೊಡಕ್ಷನ್ ಹೌಸ್ ಇರಲಿ, ಪ್ರಮೋದ್ ಶೆಟ್ಟಿ ಸರ್ ಇರಲಿ, ವೆರಿ ಸಪೋರ್ಟಿವ್. ಅಂದರೆ ಆ ಲೆಕ್ಕದಲ್ಲಿ ಯಾವಾಗಲೂ ಬೆಂತಾಡ್ತಾ ಇರ್ತಾರೆ, ಮಾಡು ಮಗ, ಇನ್ನೂ ಒಳ್ಳೆ ಪ್ರಾಜೆಕ್ಟ್ಸ್ ಮಾಡು, ಒಳ್ಳೆ ಸಿನಿಮಾಗಳು ಮಾಡು, ನೀನು ಬೆಳಿಬೇಕು ಅನ್ನೋಂಥದ್ದು ಅವ್ರಿಗೂ ತುಂಬ ಇದೆ. ಸೊ ಆ ಥರ ಸಪೋರ್ಟಿವ್ ಪ್ರೊಡ್ಯೂಸರ್ಸ್ ನಮ್ಮ ಜೊತೆ ಇದ್ದಾಗ ಡೆಫಿನೆಟ್ಲಿ ನಮಗೆ ಸಿನಿಮಾಗಳು ಮಾಡೋದು ಕಷ್ಟ ಆಗಲ್ಲ. Because ನಮಗೆ ಫಿಕ್ಸ್ ಡೇಟ್ಸ್ ಮಾಡಿಕೊಂಡು ಯಾರಿಗೂ ತೊಂದರೆ ಆಗ್ಬಾರ್ದು, ಸೀರಿಯಲ್ ಅವ್ರಿಗಾಗಲಿ ಸಿನಿಮಾದವ್ರಿಗೂ. ಅಷ್ಟು ಕ್ಲೀನಾಗಿ ಡೇಟ್ಸ್ ಮ್ಯಾನೇಜ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಆ್ಯಂಡ್ ಅದೆಲ್ಲ ಚೆನ್ನಾಗಿ ಆಗ್ತಾಯಿದೆ ಬೈ ಗಾಡ್ಸ್ ಗ್ರೇಸ್. ಜೈ ಮಕ್ಕಳು.
ಎಸ್, ನಮಗೆ ಮಲ್ಲಿ ಅಂತಲೇ ನೀವು ಪರಿಚಿತ. ಮೇ ಬಿ ನೀವು ಎಲ್ಲೇ ಹೋದರೂ ಕೂಡ ಮಲ್ಲಿ ಅಂತ ನಿಮ್ಮ ಜನ ಮಾತಾಡಿಸ್ಬೋದು ಅಂತ ಅನ್ಸುತ್ತೆ. ರಾಧಾ ಭಗವತಿ ಅಂತ ನಿಮ್ಮ ಹೆಸರು ಗೊತ್ತಿರಲಿಕ್ಕಿಲ್ಲ ಜನಕ್ಕೆ, ಎಷ್ಟೋ ಜನಕ್ಕೆ. ಈ ಪಾತ್ರ ನಿಮಗೆ ಎಷ್ಟು ಯಶಸ್ಸು ಕೊಡ್ತು, ಹೇಗೆ ಅದನ್ನು ಸ್ವೀಕರಿಸಿದ್ರಿ ನೀವು, ಅದನ್ನು ಸೆಲೆಬ್ರೇಟ್ ಮಾಡೋದಾದ್ರೆ ಯಾವ ಥರ?
ಯಾವುದು ಸಿನಿಮಾದ
ನಿಮ್ಮ ಸೀರಿಯಲ್ ಮಲ್ಲಿ.
ಮಲ್ಲಿ ಪಾತ್ರಕ್ಕೆ ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂದಾಗ ನಾನು ಸ್ವಲ್ಪ ಅಪ್ಸೆಟ್ ಆಗಿದೆ. ಯಾಕೆಂದರೆ ಅಲ್ಲಿವರೆಗೂ ಮಾಡ್ಕೊಂಡು ಬಂದಂತಹ ಎಲ್ಲ ಪಾತ್ರಗಳು ಕೂಡ ಒಂದು ಕಾಲೇಜ್ ಹುಡುಗಿ, then ಅಂದರೆ ತುಂಬ ಇನ್ನಸೆಂಟ್, ತುಂಬ ಸಾಫ್ಟಾಗಿರುವಂಥ ಹುಡುಗಿ ಕ್ಯಾರೆಕ್ಟರ್ಗಳೇ ಹೌದು. ಬಟ್ ಇದರಲ್ಲಿ ಆ ಹುಡುಗಿಗೆ ಮೋಸ ಆಗುತ್ತೆ, ಒಬ್ಬ ಅಸಹಾಯಕ ಹೆಣ್ಣಾಗಿರ್ತಾಳೆ ಆಕೆ ಅಂತ ಬಂದಾಗ ಜನ ಇಲ್ಲಿವರೆಗೂ ಇಲ್ಲಿ ನಾನು ಅದಕ್ಕಿಂತ ಹಿಂದೆ ಬ್ರಾಹ್ಮಣರ ಮನೆ ಮಗಳು ಅಂದರೆ ರಾಮಾಚಾರಿಯಲ್ಲಿ ಶ್ರುತಿಯಾಗಿ ನಾನು ಮಾಡಿದ್ದುಂಟು. ಅಲ್ಲಿ ಆ ಜನ ಆ ಥರ ನೋಡಿದಾಗ ಇಲ್ಲಿ ಮಲ್ಲಿ ಪಾತ್ರವನ್ನು ಹೇಗೆ ತಗೊಳ್ತಾರೆ ಅಂತ ನಂಗೆ ಸ್ವಲ್ಪ ಡೌಟ್ ಇತ್ತು ಆ್ಯಂಡ್ ತುಂಬಾ ಭಯನೂ ಇತ್ತು. ಬಟ್ ಅದು ನಾನು ಅಂದ್ಕೊಂಡಿದ್ದಕ್ಕೆ ಆಪೋಸಿಟ್ ಆಗೋಯ್ತು. ಜನ ಎಲ್ಲಿ ಹೋದರೂ ನನ್ನ ಈ ಥರ ಹಿಡ್ಕೊಂಡು ಅತ್ತಿದ್ದಾರೆ ಎಷ್ಟೋ ಜನ, ನಿನಗೆ ಇಷ್ಟು ಕಾಟ ಕೊಡ್ತಾನೆ ನಿನ್ನ ಗಂಡ, ಏನೂ ಆಗಲ್ಲಮ್ಮ, ನಿನ್ಗೇನಾದರೂ ಆದರೆ ನನಗೆ ಕಾಲ್ ಮಾಡು ಅಂತ ಎಷ್ಟೋ ಜನ ಫೋನ್ ನಂಬರೆಲ್ಲ ಇಸ್ಕೊಂಡು ಹೋಗಿರೋದುಂಟು. ಸೊ ಅಷ್ಟೆಲ್ಲ ಪ್ರೀತಿ ತೋರಿಸಿ ನನಗೆ ಈಗಲೂ ಸಹ ಆ ಮಲ್ಲಿ ಪಾತ್ರ ಅನ್ನೋದು ನನಗೆ ತುಂಬಾ ಹತ್ತಿರವಾಗಿದೆ. ಅದೊಂದು ನನಗೆ ಆ ಒಂದು ಭಾಷೆ ಏನಿದೆ, ಆ ಹಳ್ಳಿ ಸೊಗಡು ಅದು ಬರ್ತಾ ಇರಲಿಲ್ಲ. ಅಲ್ಲಿ ಹೋದಾಗ ಡೈರೆಕ್ಟರ್ಸ್ ಆಗಿರ್ಬೋದು, ನನ್ನ ಕೋ ಆರ್ಟಿಸ್ಟ್ಗಳಾಗಿರ್ಬೋದು, ನಂಗೆ ತುಂಬ ಹೆಲ್ಪ್ ಮಾಡಿದ್ರು. ಈ ಥರ ಮಾತಾಡಬೇಕು, ಹಳ್ಳಿಗಳ ಕಡೆ ಈ ಥರ ಮಾತಾಡ್ತಾರೆ ಅಂತ ಹೇಳಿ ನನಗೆ ಸ್ಲ್ಯಾಂಗ್ ಎಲ್ಲ ಸ್ವಲ್ಪ ಹೇಳ್ಕೊಟ್ಟಿದ್ದು ಅವ್ರುಗಳೇ. ಸೊ ಅದರಿಂದ ಅವರೆಲ್ಲ ಎಫರ್ಟ್ಸ್ ಹಾಕಿ ನನ್ನ ಎಫರ್ಟ್ಸು ಸೇರಿ ಅದೊಂದು ಚಂದವಾದ ಪಾತ್ರ ಆಯಿತು ಅಂತ ನನಗನ್ಸುತ್ತೆ. ತುಂಬ ಒಳ್ಳೆ ಫೇಮನ್ನು ತಂದುಕೊಟ್ಟಿದ್ದು ಹೌದು.
ಇನ್ನು ಅಪಾಯವಿದೆ ಎಚ್ಚರಿಕೆಗೆ ಅಗೇನು ಬರೋದಾದರೆ, ನಾವು ಹಾರರ್ ಥ್ರಿಲ್ಲರ್ ಸಿನಿಮಾನ ಸಾಕಷ್ಟು ನೋಡಿದ್ದೀವಿ, ತುಂಬ ತುಂಬ ಅಂದರೆ ತುಂಬ ಸಿನಿಮಾಗಳನ್ನ ನೋಡಿದ್ದೀವಿ. ಸೊ ಇದು ಹೇಗೆ ವಿಭಿನ್ನವಾಗಿ ವಿಶೇಷವಾಗಿ ನಿಲ್ಲುತ್ತೆ ಆ್ಯಂಡ್ ಈ ಸಿನಿಮಾ ನೋಡಿ ನಾವು ಹೊರಗೆ ಬರುವಂಥ ಸಂದರ್ಭದಲ್ಲಿ ಯಾವ ಹ್ಯಾಂಗ್ ಓವರ್ನೆಲ್ಲ ಹೊರಗೆ ಬರಬಹುದು ಆ್ಯಂಡ್ ಯಾವ ರೀತಿ ಕಾಡಬಹುದು ಈ ಸಿನಿಮಾ ನಮ್ಮನ್ನು ಅಂತ?
ವಂಡರ್ಫುಲ್, ತುಂಬ ಒಳ್ಳೆ ಕ್ವೆಶನ್ ಆ್ಯಕ್ಚುಲಿ ಇದು. ಹಾರರ್ ಸಿನಿಮಾಗಳು ಅಂದರೆ ದೆವ್ವಗಳ ಸಿನಿಮಾಗಳನ್ನ ಬೇಕಾದಷ್ಟು ನಾವು ನೋಡಿದ್ದೀವಿ. ಬಟ್ ಇದು ಬರೀ ಹಾರರ್ ಸಿನಿಮಾ ಅಲ್ಲ, ಇದು ಒಂದು ಕಾಮಿಡಿಲಿ ಸ್ಟಾರ್ಟ್ ಆಗುತ್ತೆ. ಒಂದು ಮುಕ್ಕಾಲು ಗಂಟೆ ಸಿನಿಮಾ ಜನರನ್ನ ನಕ್ಕು ನಲಿಸುತ್ತೆ. ಈ ಮುಕ್ಕಾಲು ಗಂಟೆವರೆಗೂ ಇದು ಒಂದು ಹಾರರ್ ಸಿನಿಮಾ ಆಗಿರ್ಬೋದು ಅಂತ ಜನರಿಗೆ ಯಾವುದೇ ಕಾರಣಕ್ಕೂ ಅನಿಸಲ್ಲ. ಮುಕ್ಕಾಲು ಗಂಟೆ ಅಷ್ಟು ನಗೆಗಡಲಲ್ಲಿ ತೇಲಿಸ್ತಾ ಹೋಗುತ್ತೆ. ಅಲ್ಲಿಂದ ಒಂದು ಸ್ವಲ್ಪ ಡ್ರಾಮಾ ಸ್ಟಾರ್ಟ್ ಆಗುತ್ತೆ. ಆ ಡ್ರಾಮಾದ ಮಧ್ಯೆಯಲ್ಲಿ ಒಂಚೂರು ಲವ್ ಸ್ಟೋರಿ ಇರುತ್ತೆ, ಇನ್ನೊಂದು ಕಡೆ ಒಂದು ಸಿಚುವೇಶನ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಆ ಸಿಚುವೇಶನ್ ಮಧ್ಯೆಯಲ್ಲಿ ಒಂದು ಸೀರಿಯಸ್ನೆಸ್ ಸ್ಟಾರ್ಟ್ ಆಗುತ್ತೆ. ಆ ಸೀರಿಯಸ್ನೆಸ್ಸಲ್ಲಿ ಒಂದು ಎಲಿಮೆಂಟ್ ಓಪನ್ ಆಗುತ್ತೆ. ಆ ಎಲಿಮೆಂಟು ಒಂದು ಅದು ಕ್ರೈಮ್ ಆಗಿರ್ಬೋದು, ಇನ್ನೊಂದು ಏನೋ ಒಂದು ಸಿಚುವೇಶನ್ ಆಗಿರ್ಬೋದು, ಏನಕ್ಕೋ ಒಂದು ಹೋಗುವಂಥ ಸಿಚುವೇಶನ್. ಆ ಸಿಚುವೇಶನ್ನಲ್ಲಿ ಒಂದು ಕಾಡಿಗೆ ಎಂಟರ್ ಆಗ್ತೀವಿ. ಅಲ್ಲಿಂದ ಕತೆ ಬೇರೆ ಒಂದು ಹಂತಕ್ಕೆ ಹೋಗುತ್ತೆ. ಅಂದರೆ ಇಲ್ಲಿವರೆಗೂ ಹೋಗ್ತಾ ಇರೋ ಸಿನಿಮಾನೇ ಬೇರೆ, ಅಲ್ಲಿಂದ ಒಂದು ಬೇರೆ ಸಿನಿಮಾ ಅನ್ನೋ ಥರ ಹೋಗುತ್ತೆ ಸಿನಿಮಾ. ಅಲ್ಲಿಂದ ನೀವು ಕೇಳಿರೋ ಪ್ರಶ್ನೆಗೆ ಆನ್ಸರ್ ಏನಂದರೆ, ಅಲ್ಲಿ ಆಗುವಂಥ ಹಾರರ್ ಎಲಿಮೆಂಟ್ಸ್ ಏನು ಡಿಫ್ರೆನ್ಸ್ ಅಪ್ಪ ಅಂದರೆ, ಯೂಶಲಿ ಹಾರರ್ ಎಲಿಮೆಂಟ್ಸ್ನ ಒಂದು ಮನೆ ಒಳಗಡೆ, ಒಂದು ಬಂಗ್ಲೆ ಒಳಗಡೆ, ಯಾವುದೋ ಒಂದು ಜಾಗದಲ್ಲಿ ಯೂಶಲಿ ಆಗುವಂಥದ್ದು ಅಲ್ಲೇ ಅಂತ. ಬಟ್ ಇಲ್ಲಿ ಓಪನ್ ಕಾಡಲ್ಲಿ ಒಂದು ದೆವ್ವದ ಎಲಿಮೆಂಟ್ಸ್ ಆಗುತ್ತೆ. 6 - 5 = 2 ಅಲ್ಲೇನೋ ಇತ್ತು. ಬಟ್ ಅಲ್ಲಿ ಕನ್ನಡಕ್ಕೆ ರಾತ್ರಿ ಪೋರ್ಷನ್ಸ್ ಕಮ್ಮಿ ಇತ್ತು. ಬಟ್ ಇಲ್ಲಿ ಮೇಜರ್ ಆಗದೆ 99% ಕಾಡಲ್ಲಿ ರಾತ್ರಿ ಆಗುವಂಥ ಒಂದು ಸಿಚುವೇಶನ್. ಅದೊಂದು ಪ್ಲಸ್. ಆದರೆ ಈಗ ಸುಮಾರಷ್ಟು ಸಿನಿಮಾಗಳನ್ನ ನಾನು ನೋಡಿದೆ ರೀಸೆಂಟಾಗಿ. ಪೇಚಿ ಅಂತ ಇನ್ನೊಂದು ಯಾವುದೋ ಒಂದು ಲ್ಯಾಂಗ್ವೇಜಲ್ಲಿ ನೋಡಿದೆ, ಇನ್ನೊಂದಷ್ಟು ಇಂಗ್ಲೀಷ್ ಸಿನಿಮಾಗಳನ್ನ ನೋಡಿರ್ತೀನಿ ನೀವು, ಕಾಡು ಪೋರ್ಷನಲ್ಲಿ ಆಗುವಂಥ ಇದು. ನಮ್ಮ ಕನ್ನಡದಲ್ಲಿ ಆ ಥರ ಒಂದು ಹೊಸ ವಿಭಿನ್ನ ಪ್ರಯತ್ನ ಆ್ಯಂಡ್ ಅದನ್ನು ತುಂಬ ಸಕ್ಸಸ್ಫುಲ್ಲಾಗಿ ಮಾಡಿದ್ದೀವಿ, ಟೆಕ್ನಿಕಲಿ ಸ್ಟ್ರಾಂಗಾಗಿ ಮಾಡಿದ್ದೀವಿ. ಸೊ ಡೆಫಿನೆಟ್ಲಿ ಜನರಿಗೆ ಒಂದು ಒಳ್ಳೆ ವಿಜುವಲ್ ಎಕ್ಸ್ಪೀರಿಯನ್ಸ್, ವಿಜುವಲ್ ಟ್ರೀಟ್ ಇದೆ. ಆ್ಯಂಡ್ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಂತೂ ಇದೆಯಲ್ಲ, ಆ ಕಾಡಲ್ಲಿ ಸಣ್ಣ ಸಣ್ಣ, ನೀವು ನಮ್ಮ ಕೊಡಗಿನವರು ಅಂತ ಹೇಳ್ತೀರಿ, ನಿಮಗೆ ಡೆಫಿನೆಟ್ಲಿ ಗೊತ್ತಿರುತ್ತೆ, ಆ ಕಾಡಲ್ಲಿ ಸಣ್ಣ ಸಣ್ಣ ರಾತ್ರಿ ಸಣ್ಣ ಸಣ್ಣ ಹುಳುಗಳು, ಪಕ್ಷಿಗಳು, ಈ ನಡಿಬೇಕಾದ್ರೆ ಈ ಸೌಂಡ್, ತರಗೆಲೆ ಸೌಂಡ್ಗಳು, ಅಂದರೆ ಪ್ರತಿಯೊಂದು ಮ್ಯಾಟ್ರ್ ಆಗುತ್ತೆ.
ಸೌಂಡ್.
ಆ ಕಾಡಿನ ಸೈಲೆನ್ಸಲ್ಲಿ ಪ್ರತಿಯೊಂದು ಮೈನ್ಯೂಟ್ ಟು ಮೈನ್ಯೂಟ್ ಸೌಂಡ್ಗಳು ನಮಗೊಂದು ಫೀಲ್ ಕೊಡಿಸುತ್ತೆ. ನಾವು ಏನು ಇಲ್ಲದೆ ಬೆಂಗಳೂರಲ್ಲೇ ಒಂದು ಸ್ಟ್ರೀಟಲ್ಲಿ ಯಾರು ಇಲ್ದಿದ್ದಾಗ ನಡ್ಕೊಂಡು ಹೋದಾಗ ಎಲ್ಲೋ ದೂರದಲ್ಲಿ ಸದ್ದಾದರೆ ಒಂದು ಸಲ ಹಿಂಗೆ ನೋಡ್ತೀವಿ ನಾವು, ಅಂದರೆ ನಮಗದು ಏನೋ ಬೇರೆ ಆಗಿ ಭಾಸವಾಗುತ್ತೆ. ಅಂಥ ದಟ್ಟ ಅರಣ್ಯದಲ್ಲಿ ಅದ್ರ ಒಳಗಡೆ ಆಗುವಂಥ ಆ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದನ್ನು ಜನರಿಗೆ ಕಟ್ಕೊಡ್ತೀವಿ. ಸೊ ಡೆಫಿನೆಟ್ಲಿ ಜನ ಅದನ್ನು ಎಂಜಾಯ್ ಮಾಡ್ತಾರೆ ಅನ್ನುವಂಥದ್ದು ನಮ್ಮ ಭರವಸೆ.
ಸೂಪರ್. ರಾಧಾ ಭಗವತಿಯವರು, ನೀವು ನಿಮ್ಮ ಅನುಭವ ಯಾವ್ದು ಒಳ್ಳೆ ಬೆಸ್ಟ್, ಈಗ ಈ ಸಿನಿಮಾ ಅಂತ apaayavide eccharike ಅಂತ ಬಂದಾಗ ಯಾವತ್ತೂ ಕೂಡ ಮೆಮೊರಿಯಲ್ಲಿ ಉಳಿಯುವಂಥ ಯಾವ್ದಾದ್ರು ವಿಚಾರ ಇದ್ರೆ ಶೇರ್ ಮಾಡಬಹುದಾ ಅಂತ ಹೇಳಿ.
What?
ಯಾವತ್ತೂ ಕೂಡ ನೆನಪಿನಲ್ಲಿ ಉಳಿಯುವಂಥ ವಿಚಾರ ಏನಾದಿದ್ರೆ ಶೇರ್ ಮಾಡಬಹುದಾ? ಈ ಶೂಟಿಂಗ್ ಸೆಟ್ನಲ್ಲಾದಂಥ ಯಾವ್ದಾದ್ರು ಅನುಭವಗಳು ಏನೋ ಯಾವತ್ತೂ ನನಗೆ ನೆನಪಲ್ಲಿರುತ್ತೆಪ್ಪ, ಇದೊಂಥರ ಚೆನ್ನಾಗಿತ್ತು, ಅದು ಇದೊಂಥರ ಕಷ್ಟ ಆಯಿತು, ಇದೊಂಥರ ನೋವಾಯಿತು ಅನ್ನೋದ್ರ ಏನೇ ಇದ್ರೂ ಅದನ್ನು ಶೇರ್ ಮಾಡಬಹುದಾ?
ಯಾ, ನನಗೆ ತುಂಬ ಖುಷಿ ಕೊಟ್ಟಿದ್ದು ಅಂದರೆ ನಾನು ಶೂಟಿಂಗ್ ಎಲ್ಲ ತುಂಬ ಆರಾಮಾಗಿ ಮಾಡಿದ್ವು, ಆಟ ಆಡಿಕೊಂಡು ಎಲ್ಲ ಇವರೆಲ್ಲ. ಅಂದರೆ ನಂದು ಜಾಸ್ತಿ ಕಾರ್ಡ್ ಕಡೆ ಏನೂ ಇರಲಿಲ್ಲ, ಎಲ್ಲ ನಾವು ಆಟ ಆಡ್ಕೊಂಡು ಮಾಡಿದ್ದು ಸಿನಿಮಾ ಶೂಟಿಂಗ್ನ. ಇದು ಅಂದರೆ ಕಾಲೇಜು, ರೋಡ್ ಸೈಡ್, ಅಂದರೆ ಸಿಟಿ ಸೈಡ್ ಅಂತ ಬಂದಾಗ ತುಂಬ ಚೆನ್ನಾಗಾಯಿತು. ನನಗೆ ತುಂಬ ಈಗಲೂ ಕೂಡ ಮರೆಯೋಕ್ಕಾಗದೇ ಇರುವಂಥದ್ದು ಏನಂದರೆ, ಅಲ್ಲಿ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳುಗಳು ಅವರೆಲ್ಲ ಬಂದು, ಅಕ್ಕ ನಾನು ನಿಮ್ಮನ್ನು ಡೈಲಿ ನೋಡ್ತೀವಿ, ನನಗೊಂದು ಆಟೋಗ್ರಾಫ್ ಕೊಡ್ತೀರಾ, ಒಂದು ಫೋಟೋ ಕೊಡ್ತೀರಾ ಅಂತ ಹೇಳಿ ಇಡೀ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದುಂಟು ಅವತ್ತು. ಅಂದರೆ ಶೂಟಿಂಗ್ ಆದ ಎಲ್ಲ ದಿನಗಳು ಕೂಡ ಯಾರಾದರೂ ಬರ್ತಾನೆ ಇದ್ದರು. ಅದೊಂದು ನನಗೆ ತುಂಬಾ ಖುಷಿ ಕೊಡುವಂಥದ್ದು. ಆ್ಯಂಡ್ ಅಲ್ಲಿ ಎಲ್ಲರಿಗೂ ಅಂದರೆ ನಾವು ಹೋದಾಗ ನಮ್ಗೆ ಯಾರೂ ಗೊತ್ತಿರಲ್ಲ, ಬಟ್ ಎಲ್ಲರಿಗೂ ನಾವು ಗೊತ್ತಿರ್ತೀವಿ. ಅವರೆಲ್ಲ ನಾನು ನಿಮ್ಮನ್ನು ನೋಡ್ತೀನಿ, ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ಅಂತ ಹೇಳಿದಾಗ ಅದೊಂದು ಖುಷಿ ಆಗುತ್ತಲ್ಲ. ಓಕೆ, ಇಷ್ಟು ಒಳಗಡೆ ಒಂದು ಹಳ್ಳಿಗೆ ಬಂದ್ರೂ ಕೂಡ ಇಷ್ಟು ಜನ ನಮ್ಮನ್ನು ಕಂಡುಹಿಡಿದು ಮಾತಾಡಿಸ್ತಾರಲ್ಲ, ತನ್ನ ಮನೆ ಮಗಳ ಥರ ನನ್ನ ನೋಡ್ತಾರಲ್ಲ ಅಂತ ಹೇಳಿ ಅದು ಒಂದು ತುಂಬಾ ಖುಷಿ ಆದಂಥ ವಿಚಾರ. ತೀರ್ಥಹಳ್ಳಿಯಲ್ಲಿ ಮೇಜರಾಗಿ ತುಂಬ ಖುಷಿಯಾಗಿದೆ ನನಗಂತೂ ಆ ವಿಚಾರದಲ್ಲಿ.
ಕೊಡಗಿನ ಕುವರ, 100% ಕಾಫಿ ತೋಟದ ಮಾಲೀಕ ಅಂತ ಅನಿಸುತ್ತೆ ನಮಗೆ. ಸೊ ನಮಗೆ ಈಗ ನೀವು ಪರಿಚಯ ಅಣ್ಣಯ್ಯ ಅನ್ನೋ ಥರದಲ್ಲಿ, ಜನರಿಗೂ ಕೂಡ ಅಣ್ಣಯ್ಯ ಅಂದರೆ ಈ ಸ್ಮಾಲ್ ಸ್ಕ್ರೀನ್ಗೆ ಬೇಗ ಜನರ ಮನಸ್ಸು ಗೆಲ್ಲೋದು ಅಂತ ಹೇಳ್ತಾರೆ. 100% ಆಲ್ರೆಡಿ ಅಷ್ಟು ಬೇಗ ಗೆದ್ದು ಬಿಟ್ಟಿದ್ದೀರ ನೀವು. ಎಲ್ಲೋದ್ರೂ ನಿಮ್ಮ ಸೀರಿಯಲ್ ನಾನು ಇಲ್ಲಿ ಗಮನಿಸ್ತಾ ಇದ್ದಲ್ಲಿ ನಿಂತಿದ್ರಿ, ಗುರುತಿಸ್ಬಿಟ್ಟು ಹೆಣ್ಮಕ್ಳೆಲ್ಲ ಬಂದು ಫೋಟೋಗಳು ತಗೊಳ್ತಾ ಇದ್ರು. ಅಂದರೆ ಅದೆಲ್ಲ ಒಂಥರ ಕ್ರೇಜ್, ಎಲ್ರಿಗೂ ಸಿಗಲ್ಲ, ಅದೊಂಥರ ಬ್ಲೆಸ್ಸಿಂಗ್ ಅನ್ನೋ ಥರ.
ಹೌದು,
ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದರೆ, ಯಾಕೆ ಬಣ್ಣದ ಬದುಕು ಗೊತ್ತಿರುತ್ತೆ ಅಂದ್ರೆ ಯಾರು ಇನ್ನೊಂದ್ಸತಿ ನಮ್ಮ ಈ ಸಿನಿಮಾ ಮೂಲಕ ಮತ್ತೆ ಒಂದಷ್ಟು ಸೌಂಡ್ ಮಾಡಲಿ ಅಂತ ಹೇಳಿ.
ಓಕೆ ಓಕೆ. ನಾನು ಮೂಲತಃ ಕೊಡಗಿನವನು.
ಮಡಿಕೇರಿ ಹುಡುಗ ನಾನು. ಲಾ ಓದೋನು, ಮಂಗಳೂರಲ್ಲಿ ಲಾ ಕಂಪ್ಲೀಟ್ ಮಾಡ್ತೀನಿ. ಬ್ಯಾಂಗ್ಳೂರಿಗೆ ಬಂದು ಮಾಸ್ಟರ್ಸ್ ಮಾಡ್ತೀನಿ. ಭಾರತದ ಸಂವಿಧಾನದ ಮೇಲೆ ನಾನು ಸ್ಪೆಷಲೈಸೇಷನ್ನ ಮಾಡ್ತೀನಿ. ರೇಸ್ ಕೋರ್ಸ್ ರೋಡಲ್ಲಿ ಒಂದು ಲಾ ಫರ್ಮ್ನ ಮಾಡ್ತಿದ್ದೆ, ಲೀಗಲ್ ಗಾರ್ಡಿಯನ್ಸ್ ಅಂತ, ನಾನು ಮತ್ತು ನನ್ನ ಪಾರ್ಟ್ನರ್ ಸೇರಿಕೊಂಡು. ಈಗಲೂ ಕೂಡ ಆಫೀಸ್ ಇದೆ. ಸೊ ಪ್ರಾಕ್ಟೀಸ್ ಮಾಡ್ತೀನಿ ಹೈಕೋರ್ಟ್ನಲ್ಲಿ ಮತ್ತು ಬೇರೆ ಕೋರ್ಟ್ಸಲ್ಲಿ. ಸೊ ಇದೆಲ್ಲ ಮಾಡ್ತಾ ನನಗೆ ಚಿಕ್ಕ ವಯಸ್ಸಿಂದ ನನ್ನ ಕನಸು ಬಣ್ಣದ ಜಗತ್ತು. ಅಂದರೆ ನಾನು ಟಿವಿಲಿ ನಮ್ಮ ಹೀರೋಗಳನ್ನ ನೋಡ್ತಾ, ಅಣ್ಣವರಾಗಲಿ, ವಿಶ್ವದಾದ ಆಗಲಿ, ಅಂಬರೀಷ್ ಸರ್ ಇರಲಿ, ಶಿವಣ್ಣ, ರವಿ ಸರು, ಶಂಕರಣ್ಣ, ಇವ್ರನ್ನೆಲ್ಲ ಟಿವಿಲಿ ನೋಡ್ಕೊಂಡು ಅದೊಂದು ಸೆಳೆತ ನನಗೆ ಟಿವಿ, ಈ ಥರ ಆಗಬೇಕು ಅಂತ. ಅವ್ರು ಯಾರನ್ನೂ ನಾನು ಇವತ್ತು ಅವತ್ತಿನ ದಿನಕ್ಕೂ ಗೊತ್ತಿಲ್ಲ, ಇವತ್ತಿಗೂ ಕರೆಯಲ್ಲ, ಯಾರನ್ನೂ ಆ್ಯಕ್ಟರ್ಸ್ ಅಂತ ಕರೆಯಲ್ಲ, ಅವನ್ನೆಲ್ಲ ನಾವು ಹೀರೋಗಳು ಅಂತಲೇ ಕರೆಯೋದು. ಆ ಹೀರೋ ಅನ್ನೋ ಕಾನ್ಸೆಪ್ಟೇ ನನಗಿಷ್ಟ. ಅಂದರೆ ನಾವು ಯಾವ ಪ್ರತಿ ಸಿನಿಮಾದಲ್ಲಿ ನೋಡಿದಾಗ ಆ ಹೀರೋ ಮಾಡುವಂತೆಲ್ಲ ಒಳ್ಳೆತನ, ಅವ್ರು ಮಾಡುವಂಥ ಒಳ್ಳೆ ಕೆಲಸಗಳು, ಆ ಆ್ಯಕ್ಷನ್ ಸೀಕ್ವೆನ್ಸು ತುಂಬ ಕ್ರೇಜ್ ಹುಟ್ಟಿಸೋದು. ಚಿಕ್ಕ ವಯಸ್ಸಿಂದ ಇದ್ದಿದ್ದೊಂದು ಕನಸು, ನಾನು ಈ ಫ್ರೇಮಿಗೆ ಬರ್ತೀನಿ, ನಾನು ಈ ಥರ ಮಾಡ್ತೀನಿ, ಈ ಥರ ಆಗ್ತೀನಿ ಅನ್ನೋಂಥದ್ದು. ಅದು ಯಾವತ್ತೂ ಬಿಡಲಿಲ್ಲ. ನಾನು ನನ್ನ ಎಜುಕೇಷನಲ್ಲಿ ಎಷ್ಟೇ ನನ್ನ ಪುಷ್ ಮಾಡ್ಕೊಂಡು ಮೂಲೆಗೆ ಹೋದರೂ ಕೂಡ ಈ ಬಣ್ಣದ ಜಗತ್ತಿನ ಕನಸು ನನ್ನನ್ನು ಬಿಡಲಿಲ್ಲ. ಆ್ಯಂಡ್ ಇವಾಗ ಟ್ರೈ ಮಾಡದೆ ಇನ್ಯಾವಾಗ ಟ್ರೈ ಮಾಡೋದು? ಬಟ್ ನಮಗೆ ಇಷ್ಟ ಇರೋದು ಮಾಡದೆ ಇನ್ಯಾವಾಗ ಮಾಡೋದು? ಇರೋ ಒಂದು ಲೈಫಲ್ಲಿ ನಮಗೆ ಇಷ್ಟಪಟ್ಟಿರೋದನ್ನ ನಾವು ಮಾಡಬೇಕು. ಅದು ಕೈ ಹಿಡಿಯುತ್ತೋ ಇಲ್ವೋ ಅದು ಸೆಕೆಂಡ್ರಿ, ಬಟ್ ನಾವು ಟ್ರೈ ಮಾಡೋದಕ್ಕೆ ಡೆಫಿನೆಟ್ಲಿ ಫೇಲ್ ಆಗಬಾರ್ದು ಅಂತ ಬಣ್ಣ ಜಗತ್ತಿಗೆ ಬಂದವನು. ಆ್ಯಂಡ್ ನನ್ನ ಪುಣ್ಯಕ್ಕೆ ಅದು ವರ್ಕ್ ಆಗ್ತಾಯಿದೆ. ಆ್ಯಂಡ್ ಡೆಫಿನೆಟ್ಲಿ ಇವತ್ತಿನ ಮಟ್ಟಿಗೆಗೆ ಜನ ತುಂಬ ಪ್ರೀತಿ ಕೊಡ್ತಾ ಇದ್ದಾರೆ, ಇನ್ನಷ್ಟು ಕೊಡ್ತಾನೇ ಇದ್ದಾರೆ. ಸೊ ಇದಕ್ಕಿಂತ ದೊಡ್ಡದು ಬೇರೆ ಏನಿಲ್ಲ. ಆ ಖುಷಿ ನನಗಿದೆ. ಇನ್ನಷ್ಟು ಒಳ್ಳೆ ಸಿನಿಮಾಗಳನ್ನ ಅವ್ರಿಗೆ ತಂದ್ಕೊಡ್ಬೇಕು, ಇನ್ನಷ್ಟು ಜನರ ಪ್ರೀತಿನ ಸಂಪಾದಿಸ್ಬೇಕು ಅನ್ನೋಂಥದ್ದು ಒಂದೇ ನನ್ನ ಮನಸ್ಸಲ್ಲಿರೋದು ಇವಾಗ.
ಸೂಪರ್ ಸೂಪರ್, ದೊಡ್ಡ ತಲೆ ಅಂತ ಹೇಳ್ತಾರೆ. ನೀವು ಇಷ್ಟೆಲ್ಲ ಮಾಡಿದ್ರೆ ಅಂದ್ರೆ ಖುಷಿ ಆಯ್ತು ನನಗೆ. ಎಸ್, ಮಲ್ಲಿ ಅಲಿಯಾಸ್ ರಾಧಾ ಭಗವತಿ ಅವರು 100% ನಿಮ್ಮನ್ನ ಮಲ್ಲಿ ಅಂತಲೇ ಜಾಸ್ತಿ ಗುರುತಿಸ್ತಾರೆ ನನ್ಗೆ ಗೊತ್ತಿದೆ. ನಮ್ಗೆ ಖುಷಿ, ನೀವಿಬ್ರು ಕೂಡ ನಮ್ಮ ಕುಟುಂಬದವರು, ಝೀ ಕುಟುಂಬದವರು ಅಂತ ಒಂದು ಖುಷಿ ನಮಗೆ. ಸೊ ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಶೇರ್ ಮಾಡ್ಬೋದು?
ನನಗಿಂತ ಜಾಸ್ತಿ ಅಂದರೆ ನನಗೆ ಸಿಂಗಿಂಗಲ್ಲಿ ಇಂಟ್ರೆಸ್ಟ್ ಇದ್ದಿದ್ದುಂಟು. ನಾನು ಇಲ್ಲಿಗೆ ಇಂಡಸ್ಟ್ರಿಗೆ ಬಂದಿದ್ದೆ ನಾನೊಬ್ಬ ಸಿಂಗರ್ ಆಗಬೇಕು ಅಂತ ಒಂದು ಥಾಟ್ ಇಟ್ಕೊಂಡು. ಬಟ್ ಒಬ್ಬರು ನೋಡಿ ನೀವು ಆ್ಯಕ್ಟ್ ಮಾಡ್ಬೋದು, ನೀವು ಯಾಕೆ ಟ್ರೈ ಮಾಡಬಾರ್ದು ಅಂತ ಎಲ್ಲ ಹೇಳಿದಾಗ, ಆ್ಯಂಡ್ ಅದಕ್ಕಿಂತ ಮುಂಚೆ ನನ್ನ ತಾಯಿ ಯಾವಾಗಲೂ ನನ್ನ ನನ್ನ ಮಗಳು ಹಿರೋಯಿನ್ ಆಗಬೇಕು, ನನ್ನ ಮಗಳು ಹಿರೋಯಿನ್ ಆಗಬೇಕು ಅಂತ ಒಂದೊಂದು ಸಲ ಅಂತ ಇದ್ರು. ಬಟ್ ಅವ್ರು ಅಂದಿದ್ದು ಸುಮ್ಮನೆ ಅಂದಿದ್ದು, ಅದು ನಿಜಾನೇ ಆಗೋಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೆ ನನ್ನ ಫಸ್ಟ್ ಸೀರಿಯಲ್ ಕೂಡ ಬಂದು ಝೀ ಕನ್ನಡದೇನೆ, ಉಘೆ ಉಘೆ ಮಾದೇಶ್ವರ ಅನ್ನೋ ಒಂದು ಸೀರಿಯಲಲ್ಲಿ ನಾನು ಪಾತ್ರವನ್ನು ಮಾಡಿದ್ದೆ. ಸೊ ಅಲ್ಲಿಂದನೇ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು. ಆ್ಯಂಡ್ ಇಲ್ಲಿವರೆಗೂ ಸುಮಾರು ಸೀರಿಯಲ್ಸ್ ಮಾಡಿದ್ದೀನಿ. ಇದು ನನ್ನ ಮೂರನೇ ಸಿನಿಮಾ. ಆ್ಯಂಡ್ ಹಿನ್ನೆಲೆ ಗಾಯನ ಕೂಡ ಮಾಡಿದೆ ಒಂದು ಸಿನಿಮಾಗೆ. ಆ್ಯಂಡ್ ಹಿನ್ನೆಲೆ ಧ್ವನಿ ಕೂಡ ಕೊಟ್ಟೆ. ಸೊ ಹೀಗೆ ಆಗ್ತಾ ಇದೆ. ಆ್ಯಂಡ್ ಇವಾಗ ಈ ಒಂದು ಅದ್ಭುತವಾದ ಸಿನಿಮಾಕ್ಕೆ ನಾನು ಒಂದು ಪಾತ್ರವನ್ನು ಮಾಡಿದ್ದೀನಿ ಅನ್ನೋದು ತುಂಬ ಖುಷಿ ಇದೆ. ಇಲ್ಲಿವರೆಗೂ ನನ್ನ ಹೇಗೆ ಜನ ಒಪ್ಕೊಂಡ್ರು, ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ರು, ಅದೇ ರೀತಿ ಈ ಒಂದು ಸಿನಿಮಾದಲ್ಲೂ ಕೂಡ ನಮ್ಮೆಲ್ರಿಗೂ ಅದೇ ಸಪೋರ್ಟ್ನ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಮುಂದೆ ತುಂಬ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನು ಮಾಡುವಂಥ ಅವಕಾಶನ ನೀವುಗಳು ಮಾಡಿಕೊಡ್ಬೇಕು. So I hope you all will support us. So thank you.
Finally February 28ಕ್ಕೆ apaayavide eccharike ಅಂತ ಗೊತ್ತಿದ್ರೂ ಕೂಡ ನೀವು ಅಪಾಯವನ್ನು ಹುಡ್ಕೊಂಡು ಹೋಗಿರುವಂತಹ ಹುಡುಗರ ಕತೆ, ಇನ್ನು ಇವ್ರ ಪಾತ್ರ ಹೇಗಿರುತ್ತೆ ಅಂತ ನಮಗೇನು ನಾವು ಥಿಯೇಟ್ರಲ್ಲಿ ಬಂದು ನೋಡಬೇಕು, ಊಹೆ ಕೂಡ ಮಾಡೋದಕ್ಕೆ ಆಗ್ತಾ ಇಲ್ಲ ನಮಗೆ. ಸೊ ಸಿನಿಮಾ ರಿಲೀಸ್ ಆದ ಬಳಿಕ ಸಾಕಷ್ಟು ವಿಚಾರಗಳನ್ನ ನಾವು ಮಾತಾಡಬಹುದು. ಆದ ಬಳಿಕ ನಿಮ್ಮ ಎಗೈನ್ ನಿಮ್ಮನ್ನು ಮಾತಾಡ್ಸೋ ಪ್ರಯತ್ನವನ್ನು ಮಾಡ್ತೀನಿ. ಸಿನಿಮಾ ನೋಡ್ಬಿಟ್ಟು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ. ಜನರಿಗೆ ಬನ್ನಿ ಥಿಯೇಟರ್ನಲ್ಲೇ ಸಿನಿಮಾನ ನೋಡಿ ಎಂಜಾಯ್ ಮಾಡಿ, ಮಿಸ್ ಮಾಡಬೇಡಿ ಅಂತ ಹೇಳೋದಾದ್ರೆ ಯಾವ ರೀತಿ ನಿಮ್ಮ ಕರೆಯೋಲೆ ಇರುತ್ತೆ ಪ್ರೀತಿಯಿಂದ?
ನನ್ನ ಎಲ್ಲ ಪ್ರೀತಿಯ ಪ್ರೇಕ್ಷಕ ಪ್ರಭುಗಳಿಗೆ ನಮಸ್ಕಾರಗಳು. ನಮ್ಮ ಅಣ್ಣಯ್ಯ ಧಾರಾವಾಹಿನ ಇದೇ ಝೀಯಲ್ಲಿ ನೀವು ನೋಡ್ತಾ ಇದ್ದೀರಾ. ಅದಕ್ಕೆ ತುಂಬ ದೊಡ್ಡ ಮಟ್ಟದ ಅಭಿಮಾನಿ ಬಳಗ ಇದೆ, ಅದು ನನಗೆ ಗೊತ್ತು. ಅಣ್ಣಯ್ಯದಲ್ಲಿ ನೋಡಿ ಪ್ರೀತಿನ ನನಗೆ ಎಷ್ಟು ಕೊಡ್ತಾ ಇದ್ದೀರಾ ಅಂದರೆ ಅದಕ್ಕೆ ತುಂಬ ಋಣಿಯಾಗಿದ್ದೀನಿ. ಆ ಪ್ರೀತಿನ ಹೇಗೆ ವಾಪಸ್ ಕೊಡೋದು ಅಂತಲೂ ಗೊತ್ತಿಲ್ಲ. ಬಟ್ ವಾಪಸ್ ಕೊಡೋದಕ್ಕೆ ನನ್ನ ಹತ್ರ ಇರೋ ಒಂದೇ ಮೀಡಿಯಮ್ ಅಂದರೆ ನಾನು ನಿಮಗೆ ಒಳ್ಳೆ ಚೆನ್ನಾಗಿ ಎಂಟರ್ಟೈನ್ ಮಾಡೋದು, ನನ್ನ ಪಾತ್ರಗಳ ಮೂಲಕ ಅಥವಾ ನನ್ನ ಪರ್ಫಾರ್ಮೆನ್ಸ್ ಮೂಲಕ ನಿಮ್ಮನ್ನು ತಲುಪೋದು. ಅದನ್ನು ಅಣ್ಣಯ್ಯದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಎಫರ್ಟ್ಸ್ ಮೀರಿ ಮಾಡ್ತಾಯಿದ್ದೀನಿ. ಹಾಗೆ ಈ ಸಿನಿಮಾದಲ್ಲಿ ಬೇರೆ ಒಂದು ಪಾತ್ರದಲ್ಲಿ ಬೇರೆ ಒಂದು ಕ್ಯಾರೆಕ್ಟರ್ ಆಗಿ ನಿಮ್ಮನ್ನು ರಂಜಿಸೋಕೆ ಬರ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬಂದು ನಮ್ಮನ್ನು ಬೆಂಬಲಿಸಿ, ಈ ಸಿನಿಮಾಗೆ ನಮ್ಗೆ ಆಶೀರ್ವದಿಸಿ ಅಂತ ನಾನಿಲ್ಲಿ ಕೇಳ್ಕೊತೀನಿ. 28ಕ್ಕೆ ಸಿನಿಮಾ apaayavide eccharike ರಿಲೀಸ್ ಆಗ್ತಾ ಇದೆ. ತಮ್ಮೆಲ್ಲರಿಗೂ ಚಿತ್ರಮಂದಿರಕ್ಕೆ ಸ್ವಾಗತ.
ನಿಮ್ಮ ಕಡೆಯಿಂದ ಕರೆಯೋಲೆ.
ಸಿನಿಮಾ ಅಂತ ಬಂದರೆ ಇದೊಂದು ತುಂಬ ಅತ್ಯುತ್ತಮವಾದ ಸಿನಿಮಾ. ಇಲ್ಲಿವರೆಗೂ ಬಂದಿರುವಂತಹ ಜಾನರ್ಗಳಲ್ಲಿ ಇದೊಂದು ವಿಭಿನ್ನವಾದ ಒಂದು ಕತೆ ಅಂತ ಹೇಳ್ಬೋದು. ಒಂದು ಕಂಪ್ಲೀಟ್ ಪ್ಯಾಕೇಜ್ ಅಂತ ಹೇಳ್ಬೋದು. ಎಲ್ಲರೂ ಬಂದು ನೋಡುವಂಥ ಸಿನಿಮಾ ಇದು. ಇದರಲ್ಲಿ ಕಾಮಿಡಿ ಇದೆ, ಅಡ್ವೆಂಚರ್ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲಿಂಗ್ ಆಗಿದೆ. ಸೊ ಒಬ್ಬ ಸಿನಿಮಾ ಪ್ರಿಯನಿಗೆ ಏನೇನು ಬೇಕೋ ಅದೆಲ್ಲವನ್ನು ಕೊಡುವಂಥ ಒಂದು ಸಿನಿಮಾ ಇದು ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಸಾಂಗ್ಸ್ ಅಂತ ಬಂದಾಗ ಸಾಂಗ್ಸ್ ಆಲ್ರೆಡಿ ಟ್ರೆಂಡಿಂಗಲ್ಲಿದೆ ಇವಾಗ. ನಮ್ಮ ಚುರುಕು ನೋಟವೇ ಆ್ಯಂಡ್ ಬ್ಯಾಚುಲರ್ ಬದುಕು ಎರಡೂ ಸಾಂಗ್ಗಳು ಕೂಡ ತುಂಬ ಚೆನ್ನಾಗಿ ಓಡ್ತಾ ಇದೆ. ಆ್ಯಂಡ್ ನಮ್ಮ ಟ್ರೈಲರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ನೀವು ನೋಡೇ ಇರ್ತೀರಿ. ಎಲ್ಲರೂ ಕೂಡ ಅದನ್ನೊಂದು ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ ಅಂದಮೇಲೆ ಈ ಒಂದು ಸಿನಿಮಾ ಕೂಡ ಅದಕ್ಕಿಂತ ಹೆಚ್ಚಿನದಾಗಿ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ಇಲ್ಲಿವರೆಗೂ ತುಂಬ ಜನ ಈ ಒಂದು ಪ್ರಾಜೆಕ್ಟ್ ಮೇಲೆ ತುಂಬ ಎಫರ್ಟ್ಸ್ನ ಹಾಕಿದ್ದಾರೆ, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಆ ಒಂದು ಹಾರ್ಡ್ ವರ್ಕ್ ವರ್ಕ್ ಆಗಬೇಕು ಅಂದರೆ ಅದು ನಮ್ಮ ಜನಗಳು ಥಿಯೇಟರ್ಗೇ ಬಂದು ಸಿನಿಮಾವನ್ನು ನೋಡಿದ ಮೇಲೇ ಆಗೋದು. ಸೊ ಅವರ ಸಪೋರ್ಟ್ ಇಲ್ಲದೆ ಏನೂ ಆಗಲ್ಲ. ನಾವು ನಮಗಾದಷ್ಟು ನಮಗೆ ನಮ್ಮ ಶಕ್ತಿಯನ್ನು ಮೀರಿ ನಾವು ಈ ಒಂದು ಪ್ರಾಜೆಕ್ಟ್ಗೆ ನಮ್ಮ 100%ನ್ನು ಹಾಕಿದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಬಂದು ಈ ಒಂದು ಸಿನಿಮಾಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೇನೆ.
Yes, thank you so much. ಇಬ್ರಿಗೂ all the best.
Thank you, thank you so much.
Thank you, thank you very much. Thank you.
Yes ವೀಕ್ಷಕರೇ, ಫೆಬ್ರವರಿ 28ಕ್ಕೆ ಮಿಸ್ ಮಾಡದೆ ಅಪಾಯವಿದೆ ಎಚ್ಚರಿಕೆ ಸಿನಿಮಾನ ಥಿಯೇಟರ್ನಲ್ಲೇ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.